ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನಿಮ್ಮ ಮುಂದೆ ನಾವು ಬಂದು ಅಂತ್ಯಕಾಲದ ವಿಸ್ತಾರವಾದಂಥ ಒಂದು ಸ್ಟಡಿ ಅಥವಾ ಅಧ್ಯಯನ ನಾವು ಮಾಡ್ತಾ ಇದ್ದೇವೆ. ಬಹಳಷ್ಟು ಜನರಿಗೆ ಇದು ಆಶೀರ್ವಾದ, ಒಂದು ಉತ್ತೇಜನ ಮತ್ತು ಕ್ರಿಸ್ತನ ಬರೋಣಕ್ಕೆ ಸಿದ್ಧಪಡಿಸುವಂಥ ಒಂದು ಒಳ್ಳೆಯ ವೇದಿಕೆಯಾಗಿ ಕಾಣಲ್ಪಡ್ತದೆ ಎಂಬುದಾಗಿ ನಾವು ಕೇಳುವುದರಲ್ಲಿ ಸಂತೋಷ ಪಡ್ತಾ ಇದ್ದೇವೆ. ನಾನೆನಿಸ್ತಾ ಇದನ್ನು ನೋಡುವುದು ಮಾತ್ರ, ಕೇಳುವುದು ಮಾತ್ರ, ಹಂಚುವುದು, ಇತರರಿಗೆ ಹಂಚಿಕೊಡುವುದು ಮಾತ್ರವಲ್ಲದೆ ನಿಮ್ಮನ್ನು ನೀವು ಕರ್ತನ ಬರೋಣಕ್ಕಾಗಿ ವಾಕ್ಯದ ಅಡಿಸ್ಥಾನದಲ್ಲಿ ಸಿದ್ಧವಾಗ್ತೀರಾ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ಒಂದು ವೇಳೆ ಖಾಲಿ ಕೇಳುವವರಾಗಿ ನಮ್ಮನ್ನು ನಾವು ಮೋಸಪಡಿಸಿಕೊಳ್ಳದೆ ದೇವರ ವಾಕ್ಯದ ಮುಂದೆ ನಮ್ಮನ್ನು ಅಕ್ಕಿಸಿಕೊಂಡು ಸಿದ್ಧರಾಗುವುದಕ್ಕೆ ನಮ್ಮನ್ನೇ ನಾವು ಒಪ್ಪಿಸಿಕೊಡುವವರಾಗಿರೋಣ. ಪ್ರೀತಿಯ ವೀಕ್ಷಕರೇ, ಇವತ್ತು ಕೂಡ ನಾವು ಮುಂದುವರಿದ ಭಾಗವನ್ನು ಕಲೀಲಿಕ್ಕಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ಮೊದಲ ಮಹಾಯುದ್ಧದ ಕುರಿತಾಗಿ ಅದು ಹೇಗೆ ಯಹೂದ್ಯರಿಗೆ ಅಥವಾ ಸತ್ಯವೇದ ಆಧಾರದಲ್ಲಿ ಅದು ಇತ್ತು ಎಂಬುದಾಗಿ ವಾಕ್ಯದ ಅಡಿಸ್ಥಾನದಲ್ಲಿ ನಾವು ನೋಡಿದೆವು. ದೇವಸೇವಕರು ವಿಸ್ತಾರವಾಗಿ ಹೇಳಿದರು. ಮಾತ್ರವಲ್ಲ, ಇವತ್ತು ಮುಂದಿನ ಸಂಚಿಕೆಯಲ್ಲಿ, ಇವತ್ತಿನ ಸಂಚಿಕೆಯಲ್ಲಿ ನಾವು ಎರಡನೇ ಮಹಾಯುದ್ಧದ ಕುರಿತಾಗಿ ದೇವಸೇವಕರ ಬಳಿ ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂಥ ವಾಕ್ಯದ ಪರಿಜ್ಞಾನದಿಂದ ತುಂಬಲ್ಪಟ್ಟಂಥ ದೇವಸೇವಕರಾದ ಪಾಸ್ಟರ್ VJ Abraham ಇರ್ತಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ನಾವು ಸ್ವಾಗತಿಸೋಣ. Pastor, praise Lord.
Praise the Lord.
ಬಹಳಷ್ಟು ಉತ್ತೇಜನಕರವಾದ ರೀತಿಯಲ್ಲಿ ಕಳೆದ ಸಂಚಿಕೆಯಲ್ಲಿ ನಮಗೆ ಅಂದರೆ ಒಂದು ರೀತಿಯ ಆಳವಾದ ವಿಷಯವನ್ನು ನಮಗೆ ತಿಳಿಸಿದ್ದೀರ. ಹೇಗೆ ಒಂದು ಮಹಾಯುದ್ಧ, ಮೊದಲ ಮಹಾಯುದ್ಧ ವಾಕ್ಯಕ್ಕೆ ಅಡಿಸ್ಥಾನದಲ್ಲಿ ಅಥವಾ ಸತ್ಯವೇದ ಅಡಿಸ್ಥಾನದಲ್ಲಿ ಇತ್ತು ಎಂಬುದಾಗಿ. ಈಗ ಎರಡನೇ ಮಹಾಯುದ್ಧ ಕೂಡ ಜಾಗತಿಕವಾಗಿದ್ದಂಥ ಯುದ್ಧ, ಆದರೆ ಅದು ಸಹ ಒಂದು ಸತ್ಯವಾದ ವಾಕ್ಯದ ಅಥವಾ ಸತ್ಯವಾದ ಬೈಬಲಿಗೆ ಸಂಬಂಧವಾಗಿ ಇತ್ತ ಅಥವಾ ಹೇಗೆ ಪಾಸ್ಟರ್?
ದೇವರಿಗೆ ಸ್ತೋತ್ರ ಉಂಟಾಗಲಿ. ನಾವು ಕಳೆದ ಎಪಿಸೋಡಲ್ಲಿ ನೋಡಿದ್ದೇವೆ, ಮೊದಲ ಮಹಾಯುದ್ಧ ಅದು ನೇರವಾಗಿ ಪ್ರವಾದನೆಯ ನೆರವೇರುವಿಕೆಗೆ ಒಂದು ಫೌಂಡೇಶನ್ ಥರ ಅಥವಾ ಒಂದು ಮುನ್ನುಡಿ ಥರ ಇದ್ದಂಥ ಒಂದು ಘಟನೆ ಎಂಬುದಾಗಿ. ಯಾಕಂತೇಳಿದರೆ ನಾವು ಕಳೆದ ಎಪಿಸೋಡಲ್ಲಿ ಕೂಡ, ಅದರ ಹಿಂದಿನ ಎಪಿಸೋಡಲ್ಲಿ ಕೂಡ ನಾವು ಭಾಳ ಸ್ಪಷ್ಟವಾಗಿ ನೋಡಿದ್ದೇವೆ, ಯುದ್ಧಗಳು ಎಲ್ಲ ಕಾಲದಲ್ಲಿ ಆಗ್ತಾ ಇತ್ತು, ಆಗದಂಥ ಘಟನೆಗಳು ಏನೂ ಆಗಿರಲಿಲ್ಲ. ಆದರೆ ಯೇಸುಸ್ವಾಮಿ ಹೇಳಿದರು, ಅಂತ್ಯಕಾಲದಲ್ಲಿ ಏನಾಗ್ತದೆ, ಯುದ್ಧಗಳಾಗುವುದನ್ನು ಯುದ್ಧದ ಸುದ್ದಿಗಳನ್ನು ಕೇಳಬೇಕಾಗ್ತದೆ ಎಂಬುದಾಗಿ.
ನಾವು ಯುದ್ಧಗಳಾಗುವುದನ್ನು ನಮ್ಮ ಕಣ್ಣು ಮುಂದೆ ಈಗಲೂ ಕೂಡ ನೋಡ್ತಾನೆ ಇದ್ದೇವೆ. ಇನ್ನು ಕೆಲವೊಂದು ಯುದ್ಧಗಳು ಆಗ್ತವೆ ಆಗ್ತವೆ ಎಂಬ ಯುದ್ಧದ ಸುದ್ದಿಗಳನ್ನು ಕೂಡ ಈ ದಿನಗಳಲ್ಲಿ ಕೇಳ್ತಾನೆ ಇದ್ದೇವೆ. ನಾವು ಹಿಂದೆ ಕೂಡ ಎಪಿಸೋಡಲ್ಲಿ ನೋಡಿದ್ದೆವು, ಅಮೇರಿಕ ಮತ್ತು ರಷ್ಯಾ ಮಧ್ಯದಲ್ಲಿ ಕೋಲ್ಡ್ ವಾರ್ ಯುದ್ಧ ಆಗ್ತದೆ ಎಂಬ ಸುದ್ದಿ, ಅದರಲ್ಲೇ ಸುಮಾರು 40-50 ವರ್ಷ ಕಳೆದೋಯಿತು.
ಹೌದು,
ಅದಾದ ನಂತರ ಅಮೇರಿಕ ಚೈನಾ ಯುದ್ಧ ಆಗ್ತದೆ, ನಾರ್ತ್ ಕೊರಿಯಾ ಅಮೇರಿಕ ಯುದ್ಧ ಆಗ್ತದೆ, ಅಥವಾ ಪರ್ಷಿಯಾ ಅಥವಾ ಏನು ಇರಾನ್ ಅಮೇರಿಕ ಯುದ್ಧ ಆಗ್ತದೆ, ಇರಾನ್ ಮತ್ತು ಇಸ್ರಾಯೇಲ್ ಯುದ್ಧ ಆಗ್ತದೆ. ಏನೆಲ್ಲ ಒಂದು ರೀತಿಯ ಕೋಲ್ಡ್ ವಾರ್ ಅಥವಾ ಶೀತಲ ಸಮರ ಎಂಬಂಥ ರೀತಿಯಲ್ಲಿ ಪರಿಸ್ಥಿತಿಗಳು ಈಗಲೂ ಹಾಗೆ ಮುಂದುವರಿತಾನೆ ಉಂಟು. ಅದರ ಜೊತೆಯಲ್ಲಿ ಯುದ್ಧಗಳು ನಡೀತಾ ಇದ್ದಾವೆ. ಇದಕ್ಕಿಂತಲೂ ದೊಡ್ಡ ಯುದ್ಧಗಳು ಯೇಸುಸ್ವಾಮಿ ಭೂಮಿಗೆ ಬರುವುದಕ್ಕಿಂತ ಮುಂಚೆ ಮತ್ತು ಬಂದ ನಂತರವೂ ಕೂಡ ಆಗಿತ್ತು. ಆದರೆ ಜಗದ್ವ್ಯಾಪಿಯಾದಂಥ ಯುದ್ಧಗಳು ಆ ಕಾಲದಲ್ಲಿ ಅಥವಾ ಈ ಮೊದಲ ಮಹಾಯುದ್ಧದವರೆಗೆ ನಡೆದಿರಲಿಲ್ಲ. ಕೆಲವೊಮ್ಮೆ 2, 3, 4 ದೇಶಗಳೆಲ್ಲ ಸೇರಿ ಹೋರಾಡಿದ್ದಾವೆ, ಹೊಡೆದಾಡಿದ್ದಾವೆ, ಸತ್ತಿದ್ದಾರೆ, ದೇಶಗಳು ಅಳಿದು ಹೋಗಿದ್ದಾವೆ. ಆದರೆ ಅದು ಆ 2-3 ದೇಶಕ್ಕೆ ಇರ್ಬೋದು, ಅಥವಾ ಬಹುತೇಕ ಯುದ್ಧಗಳು 2 ದೇಶಗಳ ಮಧ್ಯದಲ್ಲಿ ನಡೀತಾ ಇತ್ತು. ಕೆಲವೊಮ್ಮೆ ಆಚೆ ಈಚೆ ಎಲ್ಲ 2-3 ಜನ ಸೇರ್ತಾಯಿದ್ರು. ಆದರೆ ಬಹುತೇಕ ದೇಶಗಳು, ಮುಖ್ಯವಾದಂಥ ಎಲ್ಲ ದೇಶಗಳು ಭಾಗವಹಿಸುವಂಥ ಯುದ್ಧಗಳು ನಡೆದಿದ್ದು ಬೇರೆ ಇರಲಿಲ್ಲ. ಮೊದಲ ಮಹಾಯುದ್ಧದಲ್ಲಿ ನಡೆಯಿತು ಮತ್ತು ನಾವು ಅದನ್ನು ನೋಡಿದ್ದೆವು. ಪ್ರತಿಯೊಂದು ಯುದ್ಧಗಳು ಅಥವಾ ಸತ್ಯವೇದದ ಇಲ್ಲಿ ಹೇಳುವಂಥ ಎಲ್ಲ ಘಟನೆಗಳು, ಪ್ರವಾದನೆಗಳು ಇಸ್ರಾಯೇಲ್ ದೇಶದೊಂದಿಗೆ ಹೆಣೆಯಲ್ಪಟ್ಟಂಥ ವಿಷಯಗಳೇ ಆಗಿದ್ದಾವೆ. ಅಥವಾ ದೇವರು ಲೋಕಕ್ಕೆ ಒಂದು ಗಡಿಯಾರ ಇಟ್ಟಿದ್ದಾನೆ, ಅದು ಇಸ್ರಾಯೇಲ್ ಎಂಬ ಗಡಿಯಾರ. ಆ ಗಡಿಯಾರದ ಸುತ್ತಲೂ ಈ ಮುಳ್ಳು ತಿರುಗ್ತಾ ಇರ್ತದೆ. ಹಾಗಾಗಿ ಆ ಇಸ್ರಾಯೇಲ್ ದೇಶವನ್ನೇ ಇಟ್ಟುಕೊಂಡು ದೇವರು ಇಡೀ ಜಗತ್ತಿನ ವಿಷಯದಲ್ಲಿ ಮಾತನಾಡುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಒಂದನೇ ಮಹಾಯುದ್ಧ ಯಾವ ರೀತಿಯಾಗಿ ಇಸ್ರಾಯೇಲ್ ದೇಶದ ಸ್ಥಾಪನೆಗೆ ಒಂದು ಸಹಕಾರಿಯಾಗುವಂಥ ರೀತಿಯಲ್ಲಿ ನಾವು ಆಗಲೇ ವಿಚಾರ ಮಾಡಿದ್ದೇವೆ. ಬಾಲ್ಫೋರ್ ಎಂಬಂಥ ಆ ಒಂದು ಡಿಕ್ಲರೇಷನ್ ಅಥವಾ ಬಾಲ್ಫೋರ್ ಘೋಷಣೆ ಎಂಬುದಾಗಿ ಹೇಳ್ತಾರೆ. ಇನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದರ ಮೂಲಕವಾಗಿ ಇಸ್ರಾಯೇಲಿಯರಿಗೆ, ಯಹೂದ್ಯರಿಗೆ ಬಂದು ಪ್ಯಾಲೆಸ್ತೈನ್ ದೇಶದಲ್ಲಿ ಉಳ್ಕೊಳ್ಳಿಕ್ಕೆ ಸಿಕ್ಕಂಥ ಅವಕಾಶ. ಇನ್ನು ಅದರ ಜೊತೆಯಲ್ಲಿ ಅಟೋಮನ್ ಸಾಮ್ರಾಜ್ಯ ಯಹೂದ್ಯರು ಅಲ್ಲಿ ಬಂದು ಉಳ್ಕೊಳ್ಳಿಕ್ಕೆ ಇಷ್ಟು ವಿರೋಧ ಮಾಡ್ತಾಯಿದ್ರು. ಒಂದು ಸಲ ಸುಮಾರು 1870-75 ಕಾಲಘಟ್ಟದಲ್ಲಿ ಸಿಯೋನಿಸ್ಟ್ ಎಂಬಂಥ ಆ ಒಂದು ಪ್ರತಿಷ್ಠಾನದವರು ಆಟೋಮನ್ ಸಾಮ್ರಾಜ್ಯದ ಹತ್ರ ಕೇಳಿದರು, ನೀವು ಅದಕ್ಕೆ ಎಷ್ಟು ಹಣ ಕೇಳ್ತೀರಿ ಕೇಳಿ, ನಮಗೆ ನಾವು ಹಣ ಕೊಡ್ತೇವೆ, ಆ ದೇಶವನ್ನು ಕೊಡಿ, ಸಣ್ಣ ದೇಶ ಅಲ್ವಾ. ಯಾಕಂದರೆ ಆ ಕಾಲದಲ್ಲಿ ಕೂಡ ಯಹೂದ್ಯರು ಇಡೀ ಯುರೋಪ್ನಲ್ಲಿ ಭಾಳ ದೊಡ್ಡ ಶ್ರೀಮಂತರು. ಆ ಕಾಲದಲ್ಲಿ ಫೈನಾನ್ಸ್ ಇಡೀ ಯುರೋಪಿನ ಫೈನಾನ್ಸ್ ಪೂರ್ತಿ ಅವರದೇ ಕೈಯಲ್ಲಿತ್ತು. ಇವತ್ತು ಕೂಡ ಜಗತ್ತಿನ ಬಹಳಷ್ಟು ದೊಡ್ಡ ಸಂಸ್ಥೆಗಳನ್ನು ಅವರೇ ನಡೆಸ್ತಾ ಇದ್ದಾರೆ. ಏನೇ ಇರಲಿ, ಕೇಳಿದರು. ಆದರೆ ಅವರಂದರು ಯಾವ ಕಾರಣಕ್ಕೂ ಕೊಡುವುದಿಲ್ಲ. ನೈಲ್ ನದಿ ರಿವರ್ಸ್ ಹರಿದರೆ ಮಾತ್ರ ಒಂದು ವೇಳೆ ನಿಮಗೆ ಸಿಕ್ಕಿತ್ತು ಅಂತ. ಯಾಕಂದರೆ ನೈಲ್ ನದಿ ರಿವರ್ಸ್ ಹರಿಲಿಕ್ಕೆ ಸಾಧ್ಯವೇ ಇಲ್ಲ. ಇರಲಿ, ಅದೆಲ್ಲ ಬೇರೆ ರೀತಿಯಲ್ಲಿ ಪ್ರವಾದನೆಗಳು ನೆರವೇರಿತ್ತು. ಈ ರೀತಿ ಇರುವಂಥ ದೇಶವನ್ನು ಇಂಗ್ಲೆಂಡ್ ಯುದ್ಧದಲ್ಲಿ ಸೋಲಿಸ್ತಕ್ಕಂಥ ಪರಿಸ್ಥಿತಿಯನ್ನು ದೇವರು ಒಂದನೇ ಮಹಾಯುದ್ಧದಲ್ಲಿ ಅಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಕೊನೆಗೆ ಅವರು ಸೋತರು. ಅವರ ಕೈಯಲ್ಲಿ 400 ವರ್ಷಗಳಿಂದ ಇದ್ದಂಥ ಪ್ಯಾಲೆಸ್ತೈನ್ ದೇಶ ಇಂಗ್ಲೆಂಡ್ ಕೈಗೆ ಬಂತು. ಆ ಯುದ್ಧ ಗೆಲ್ಲಲಿಕ್ಕೆ ಅಥವಾ ಇಂಗ್ಲೆಂಡ್ ಮೊದಲ ಮಹಾಯುದ್ಧದಲ್ಲಿ ಗೆಲ್ಲಲಿಕ್ಕೆ ಒಬ್ಬ ಯಹೂದ್ಯ ವಿಜ್ಞಾನಿ ಕಾರಣನಾಗಿದ್ದನು. ಮತ್ತು ಅವರಿಗೆ ಕೃತಜ್ಞತೆ ಎಂಬುದಾಗಿ ಮತ್ತು ಯಹೂದ್ಯರಿಗೆ ಉಂಟಾಗುವಂಥ ಕಷ್ಟಗಳ ಮಧ್ಯದಲ್ಲಿ ಅವರಿಗೆ ಒಂದು ಕೃತಜ್ಞತೆ, ಅವರಿಂದ ನಮಗೆ ಯುದ್ಧ ಗೆಲ್ಲಲಿಕ್ಕೆ ಅವಕಾಶ ಸಿಕ್ಕಿತು ಎಂಬ ಕಾರಣಕ್ಕೆ ಬಾಲ್ಫರ್ ಡಿಕ್ಲರೇಷನ್ ಬರ್ತದೆ. ಅನೇಕರು ಬಂದು ಅಲ್ಲಿ ಉಳಿದುಕೊಳ್ಳಲಿಕ್ಕೆ ಅವಕಾಶ ಸಿಗ್ತದೆ. ಇದು ಮೊದಲ ಮಹಾಯುದ್ಧ. ಎರಡನೇ ಮಹಾಯುದ್ಧಕ್ಕೆ ಬರುವಂಥ ಸಮಯದಲ್ಲಿ ಈ ಎರಡನೇ ಮಹಾಯುದ್ಧಕ್ಕೂ ಮತ್ತು ಬೈಬಲ್ ರಿಲೇಟೆಡ್ ಆದಂಥ ಪ್ರವಾದನೆಗಳಿಗೂ ಸಂಬಂಧ ಏನು ಎಂಬುದಾಗಿ ನಾವು ಕೇಳಬಹುದು. ನಮಗೆ ತುಂಬ ವಿಷಯಗಳಿದ್ದಾವೆ, ಆದರೆ ನಮಗೆ ಒಂದು ವಾಕ್ಯವನ್ನು ಓದಿಕೊಳ್ಳೋಣ, ಒಂದೆರಡು ವಾಕ್ಯಗಳನ್ನು ಓದಿಕೊಳ್ಳೋಣ. ನಮಗೆ ಮತ್ತಾಯನು ಬರೆದಂಥ ಸುವಾರ್ತೆ 24ನೇ 32ನೇ ವಾಕ್ಯದಿಂದ ಓದಿಕೊಳ್ಳೋಣ.
ಅಂಜೂರದ ಮರದ ದೃಷ್ಟಾಂತದಿಂದ ಬುದ್ಧಿ ಕಲಿಯಿರಿ. ಅದರ ಕೊಂಬೆ ಇನ್ನೂ ಎಳೆಯದಾಗಿದ್ದು ಎಲೆ ಬಿಡುವಾಗ ಬೇಸಿಗೆಯು ಹತ್ತಿರವಾಯಿತೆಂದು ತಿಳಿದುಕೊಳ್ಳುತ್ತೀರಲ್ಲ, ಹಾಗೆಯೇ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತಿರವದೇ, ಬಾಗಿಲಲ್ಲೇ ಅದೇ ಎಂದು ತಿಳ್ಕೊಳ್ಳಿರಿ.
ದೇವರು ನಮಗೆ ಸ್ತೋತ್ರ ಉಂಟಾಗಲಿ. ಅಲ್ಲಿ ನೋಡ್ತೇವೆ, ಅಂಜೂರ ಮರದ ದೃಷ್ಟಾಂತದಿಂದ ಬುದ್ಧಿ ಕಲಿಯಿರಿ. ಈಗ ನೋಡಿ, ಅಂಜೂರ ಮರದಿಂದ ನಮಗೆ ಒಂದು ಬುದ್ಧಿ ಕಲೀಲಿಕ್ಕೆ ಉಂಟು ಎಂಬುದಾಗಿ, ಅಥವಾ ಒಂದು ಪಾಠ ಕಲಿಯೋದಕ್ಕೆ ಉಂಟು. ಯಾಕಂತೇಳಿದರೆ ಅಂಜೂರ ಇಸ್ರಾಯೇಲ್ ದೇಶವನ್ನು ತೋರಿಸ್ತದೆ, ಇಸ್ರಾಯೇಲ್ ಸಮಾಜವನ್ನು ತೋರಿಸ್ತದೆ, ಅಥವಾ ಇಸ್ರಾಯೇಲ್ ಅಥವಾ ಯಹೂದ್ಯ ಕಮ್ಯುನಿಟಿಯನ್ನು ತೋರಿಸ್ತದೆ. ಅವರ ಜೀವಿತದಲ್ಲಿ ಆಗುವಂಥ ಕಾರ್ಯಗಳು ನಮಗೆ ಬಹಳ ಮುಖ್ಯವಾಗಿ ಬೈಬಲ್ ಪ್ರವಾದನೆಗಳಿಗೆ ಸಂಬಂಧ ಉಳ್ಳಂಥದ್ದಾಗಿರೋದ್ರಿಂದ ಅವ್ರನ್ನ ನಮಗೆ ನೋಡಿದಾಗ ಅವರ ಜೀವಿತದಲ್ಲಿ ಅಥವಾ ಅವರ ಸಮಾಜದಲ್ಲಿ ನಡೆಯುವಂಥ ಘಟನೆಗಳನ್ನು ನೋಡುವಾಗ ನಮಗೆ ಬೈಬಲ್ ಪ್ರವಾದನೆಗಳು ಯಾವ ರೀತಿ ನೆರವೇರ್ತಾ ಇದೆ, ಯೇಸು ಕ್ರಿಸ್ತರ ಬರುವಿಕೆ ಹೇಗೆ ನೆರವೇರ್ತದೆ ಎಂಬುದನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇರಲಿ, ಅಂಜೂರ ಚೀಗರಿತು ಎಂಬುದಾಗಿ ನಮಗೆ ನಂತರ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಎರಡನೇ ಮಹಾಯುದ್ಧ ಹೇಗಾಯಿತು, ಅದರ ಬ್ಯಾಕ್ಗ್ರೌಂಡನ್ನು ಹೇಳ್ತಾ ಹೋಗುವಾಗ ನಮಗೆ ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಎರಡನೇ ಮಹಾಯುದ್ಧ ನಮಗೆ ನೋಡುವಾಗ 1939ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗ್ತದೆ, 1945ನೇ ಇಸ್ವಿಯಲ್ಲಿ ಅದು ಕೊನೆಗೊಳ್ಳುತ್ತದೆ. ಹೆಚ್ಚು ಕಡಿಮೆ 6 ವರ್ಷ ಯುದ್ಧ ನಡೀತು. ಅದನ್ನು ಎಕ್ಸಾಕ್ಟಾಗಿ ಡೇಟ್ ಕೂಡ ಹೇಳುವಾಗ ಸೆಪ್ಟೆಂಬರ್ 1, 1939ನೇ ಇಸ್ವಿಯಲ್ಲಿ ಯುದ್ಧ ಪ್ರಾರಂಭವಾಗ್ತದೆ. ಹೇಗಂತೇಳಿದರೆ, ಹಿಟ್ಲರ್ ಪೋಲೆಂಡ್ ಮೇಲೆ ದಾಳಿ ಮಾಡ್ತಾನೆ.
ಅಲ್ಲಿಂದ ಪ್ರಾರಂಭವಾಗ್ತದೆ. ನಂತರ ಸೆಪ್ಟೆಂಬರ್ 2, 1945ಕ್ಕೆ ಯುದ್ಧ ಮುಗೀತದೆ. ಅದಕ್ಕೂ ಕೂಡ ಒಂದು ರೀಸನ್ ಹೇಗೆ ಅಂತ ಹೇಳಿದರೆ, ಹಿರೋಶಿಮಾ ಮೇಲೆ ಅಮೇರಿಕ ಬಾಂಬ್ ಹಾಕ್ತಾರೆ. 6ನೇ ತಾರೀಕು, ಆಗಸ್ಟ್ ತಿಂಗಳು 6ನೇ ತಾರೀಕು 1945ಕ್ಕೆ ಹಿರೋಶಿಮಾ ಮೇಲೆ ಬಾಂಬ್ ಹಾಕ್ತಾರೆ. ಆನಂತರ ಸ್ವಲ್ಪ ದಿನ ಆದಮೇಲೆ ಎಗ್ರಿಮೆಂಟ್ಸ್ ಎಲ್ಲ ಆಗ್ತದೆ, ಅದರಲ್ಲಿ ಯುದ್ಧ ಕೊನೆಗೊಳ್ತದೆ. ಹೀಗೆ 6 ವರ್ಷ ಯುದ್ಧ ನಡೀತದೆ. ಈಗ ಯುದ್ಧಕ್ಕೆ ಕಾರಣಗಳನ್ನು ಹೇಳಬೇಕು ಅಂತ ಹೇಳಿದರೆ, ಮೊದಲ ಮಹಾಯುದ್ಧನೇ ಯುದ್ಧಕ್ಕೆ ಕಾರಣ. ಎರಡನೇ ಮಹಾಯುದ್ಧಕ್ಕೆ ಕಾರಣ ಬೇರೆ ಏನೂ ಅಲ್ಲ, ಮೊದಲ ಮಹಾಯುದ್ಧ. ಮೊದಲ ಮಹಾಯುದ್ಧ ಈ ಆಸ್ಟ್ರೋ ಹಂಗೇರಿಯನ್ ಸಾಮ್ರಾಜ್ಯದವರು ತಮಗೆ ಸೇರದ ಭೂಪ್ರದೇಶವನ್ನು ಆಳ್ತಾ ಇದ್ರು. ಅಂದರೆ ನಂತರದ ಯುಗೋಸ್ಲೋವಿಯಾ ಪ್ರದೇಶವನ್ನು, ಬೋಸ್ನಿಯಾ ಪ್ರದೇಶ, ಸರ್ಬಿಯಾ ಪ್ರದೇಶಗಳನ್ನು ಆಳ್ತಾ ಇದ್ರು. ಅಲ್ಲಿನ ಜನರ ರಾಷ್ಟ್ರೀಯವಾದ ಅಥವಾ ಅವರ ಒಂದು ರಾಷ್ಟ್ರಪ್ರೇಮ, ಇಲ್ಲಿನ ರಾಜನಾಗತಕ್ಕ ವ್ಯಕ್ತಿಯನ್ನು, ಯುವರಾಜನನ್ನು ಗುಂಡಿಕ್ಕಿ ಕೊಲ್ತಾರೆ. ಕೊನೆಗೆ ಅದು ಯುದ್ಧವಾಗಿ ಪರಿಣಮಿಸ್ತಿತ್ತು. ತುಂಬ ದೇಶಗಳವರು ಆಚೆ ಈಚೆ ಸೇರಿಕೊಳ್ತಾರೆ. ಇಡೀ ಜಗತ್ತಿನ ತುಂಬೆಲ್ಲ ಯುದ್ಧಗಳು ನಡೀತವೆ. ಕೊನೆಗೆ 1.5 ಕೋಟಿ ಜನ ಯುದ್ಧದಿಂದ ಸಾಯ್ತಾರೆ. ಆ ನಂತರ ಯುದ್ಧದ ಪರಿಣಾಮವಾಗಿ ಲೋಕದಲ್ಲೆಲ್ಲ ದೊಡ್ಡ ಒಂದು ಕ್ಷಾಮ, ಬರಗಾಲ, ಆಹಾರದ ಕೊರತೆ ಉಂಟಾಗ್ತದೆ. ಅದರ ಜೊತೆಯಲ್ಲಿ ಪ್ಯಾಂಡಮಿಕ್ ಕೂಡ ಬರ್ತದೆ. ಅದರಿಂದ ಕೂಡ ಎಷ್ಟೋ ಕೋಟಿ ಜನ ಸಾಯ್ತಾರೆ. ಈಗ ಮೊದಲ ಮಹಾಯುದ್ಧದಲ್ಲಿ ಜರ್ಮನಿಯ ನಾಯಕತ್ವದಲ್ಲಿ ಸೋಲುಂಟಾಗಿತ್ತು, ಇಂಗ್ಲೆಂಡ್ ನಾಯಕತ್ವದಲ್ಲಿ ಗೆಲುವು ಉಂಟಾಗಿತ್ತು. ಸೋತಂಥವರ ಮೇಲೆ ದೊಡ್ಡ ಒಂದು ದಂಡವನ್ನು ಹೊರಿಸಿದ್ರು. ಅವರಿಗೆ ತುಂಬ ದಂಡವನ್ನು, ಯುದ್ಧದ ಒಂದು ಖರ್ಚು ವೆಚ್ಚ ದಂಡವನ್ನು ಇವರು ಕೊಡಬೇಕಾಗಿತ್ತು. ಇನ್ನು ಮುಂದೆ ಯುದ್ಧ ಆಗಬಾರ್ದು ಎಂಬ ಕಾರಣಕ್ಕೆ ಲೀಗ್ ಆಫ್ ನೇಷನ್ಸನ್ನು ಕೂಡ ಅವರು ಹುಟ್ಟು ಹಾಕಿದರು. ಈಗಿನ UNO ಬದಲಿಗೆ ಆ ಕಾಲದಲ್ಲಿದ್ದಂಥ ಒಂದು ವಿಶ್ವಸಂಸ್ಥೆ, ಅದನ್ನು ಹುಟ್ಟು ಹಾಕಿದರು. ಆದರೆ ಲೀಗ್ ಆಫ್ ನೇಷನ್ಸಿಗೆ ಕೂಡ ಏನೂ ಅಷ್ಟು ಪವರ್ ಇರಲಿಲ್ಲ. ಲೀಗ್ ಆಫ್ ನೇಷನ್ ಕೂಡ ಬಿದ್ದು ಹೋಗ್ತದೆ. ಹಾಗೆ ಈ ಸೋಲಿನ ಒಂದು ಸೇಡು ಜರ್ಮನಿಯಲ್ಲಿತ್ತು. ಅವರು ತುಂಬ ಕಷ್ಟ ನಷ್ಟಗಳು, ಅವರ ಕಾಲನೀಸ್ ಎಲ್ಲ ಅವರಿಗೆ ನಷ್ಟವಾಯಿತು. ಅವರಿಗೆ ಇದ್ದಂಥ ಅನೇಕ ಹಕ್ಕುಗಳು, ಅಧಿಕಾರಗಳು ನಷ್ಟವಾಯಿತು, ಹಣ ನಷ್ಟ ಆಯಿತು, ತುಂಬ ಅವಮಾನ ಉಂಟಾಯಿತು. ಅದೇ ಟೈಮಲ್ಲಿ ಇದನ್ನು ದುರ್ಬಳಕೆ ಮಾಡಿಕೊಂಡು ಹಿಟ್ಲರ್ ಅಧಿಕಾರಕ್ಕೆ ಬರ್ತಾನೆ. ಹಿಟ್ಲರ್ ಅವನೊಬ್ಬ ಸೈನಿಕನಾಗಿದ್ದ ಮೊದಲ ಮಹಾಯುದ್ಧದಲ್ಲಿ. ಆ ಸೈನಿಕನಾಗಿದ್ದವನು ಯುದ್ಧದಲ್ಲಿ ಸಾಯತಕ್ಕಂಥ ಕೆಲವೊಂದು ದಾಳಿಗಳು ನಡೆದಾಗ ಅದ್ಭುತವಾಗಿ ಅಲ್ಲಿಂದ ಆತ ಪಾರಾಗಿದ್ದ. ಆತ ಇದ್ದಂಥ ಬಂಕರ್ ಮೇಲೆ ಬಾಂಬ್ ಬಂದು ಬೀಳ್ತದೆ. ಅವನು ರಾತ್ರಿ ಒಂದು ಕನಸು ಕಾಣ್ತಾನೆ. ಕನಸು ಕಂಡಾಗ ಕನಸಿನಲ್ಲಿ ತನ್ನ ಬಂಕರ್ ಮೇಲೆ ಬಾಂಬ್ ಬೀಳ್ತಾ ಇದೆ, ಎಲ್ಲರೂ ಸಾಯ್ತಾ ಇದ್ದಾರೆ. ಈ ಕನಸ್ಕೊಂಡು ಹೆದರಿ ಬಿಡ್ತಾನೆ. ಅವನು ತಕ್ಷಣ ಹೊರಗೆ ಬರ್ತಾನೆ ಬಂಕರ್ನಿಂದ. ಬಂಕರ್ನಿಂದ ಹೊರಗೆ ಬಂದು ಸ್ವಲ್ಪ ಆಚೆ ಈಚೆ ನೋಡುವಂಥ ಟೈಮಲ್ಲಿ ತಾನು ಮಲಗಿದ್ದಂಥ ಅದೇ ಬಂಕರ್ ಒಳಗೆ ಬಾಂಬ್ ಬೀಳ್ತದೆ, ಎಲ್ಲ ಜನ ಸಾಯ್ತಾರೆ, ಇವನೊಬ್ಬನ ಪಾರಾಗ್ತಾನೆ. ಈ ರೀತಿ ಎಲ್ಲ ಅವನ ಚರಿತ್ರೆಗಳಿದ್ದಾವೆ. ನಂತರ ಯುದ್ಧ ಮುಗೀತು. ಇವನು ಹೊರಗೆ ಬಂದು ಸರ್ಕಾರವನ್ನು ಬೀಳಿಸಿ ಹೊಸ ಸರ್ಕಾರ ರಚನೆ ಮಾಡಲಿಕ್ಕೆ ಏನೇನೋ ಪಾರ್ಟಿ ಎಲ್ಲ ಮಾಡ್ತಾನೆ. ನಾಜಿ ಪಾರ್ಟಿ ಮಾಡ್ತಾನೆ.
ಆದರೆ ಅವನು ಸಕ್ಸಸ್ ಆಗಲ್ಲ. ನಂತರ ಅವನು ಎಲೆಕ್ಷನಲ್ಲಿ ಗೆಲ್ತಾನೆ. ಹಾಗೆ ಎಲೆಕ್ಷನಲ್ಲಿ ಗೆದ್ದು ಇಡೀ ದೇಶದ ಜನರಲ್ಲಿ ಒಂದು ಹುಸಿಯಾದಂಥ ಅಥವಾ ಒಂದು ಮಿತಿ ಮೀರಿದಂಥ ರಾಷ್ಟ್ರಪ್ರೇಮವನ್ನು ತುಂಬ್ತಾನೆ. ನೋಡಿ, ಇಡೀ ಜಗತ್ತಲ್ಲಿ ರಾಷ್ಟ್ರಪ್ರೇಮ ಇರಬೇಕು, ಅದು ಮಿತಿ ಮೀರಿ ಹೋದಾಗ ಏನಾಗ್ತದೆ, ಯುದ್ಧಗಳಾಗ್ತವೆ. ಈ ಒಂದು ಕಡಿವಾಣ ಇಲ್ಲದ ರಾಷ್ಟ್ರಪ್ರೇಮ ಏನಾಗ್ತದೆ, ನಾನೇ ನನ್ನದೇ, ಉಳಿದವರು ಯಾರೂ ಅಲ್ಲ, ಏನೂ ಅಲ್ಲ, ಅವರು ಮನುಷ್ಯರೂ ಅಲ್ಲ. ಎಲ್ಲರಿಗೆ ತಮ್ಮ ತಮ್ಮ ದೇಶದ ಬಗ್ಗೆ, ಭಾಷೆ ಬಗ್ಗೆ ಅಭಿಮಾನ ಇರ್ತದೆ. ಆದರೆ ಸ್ವಲ್ಪ ನಾವು ಅದನ್ನು ಮೀರಿದವರಾಗಿ ವಿಚಾರ ಮಾಡಬೇಕು. ಆಗಷ್ಟೇ ನಮಗೆ ಜಗತ್ತಲ್ಲಿ ಶಾಂತಿ ಸಮಾಧಾನ ಇರಲಿ. ಅದು ಮತ್ತೊಂದು ಟಾಪಿಕ್ ಆಗ್ತದೆ. ಹೀಗೆ 1933 ಹೊತ್ತಿಗೆ ಅವನೇನಾಗ್ತಾನೆ ಅಂತೇಳಿದರೆ, ಇಡೀ ಜರ್ಮನಿ ತನ್ನ ಅಧೀನಕ್ಕೆ ಬರ್ತದೆ. ಅಲ್ಲಿನ ಪ್ರೆಸಿಡೆಂಟ್ ಕೂಡ ಸಾಯ್ತಾನೆ. ಆಗಲೇ ಅವನು ಪ್ರಧಾನಮಂತ್ರಿ ಆಗಿದ್ದ, ನಂತರ ಚಾನ್ಸಲರ್ ಆಗಿದ್ದ. ಏನು ಪ್ರೆಸಿಡೆಂಟ್ ಇರ್ತಾರೆ, ಅವನು ತೀರ್ಕೊಳ್ತಾನೆ. ತೀರ್ಕೊಂಡ ಕೂಡಲೇ ಇವನು ಚಾನ್ಸಲರ್ ಏನು ಮಾಡ್ತಾನೆ, ಪ್ರೆಸಿಡೆಂಟ್ ಸ್ಥಾನವನ್ನು ಕೂಡ ತನ್ನ ಕೈಗೆ ತಗೊಂಡ್ಬಿಡ್ತಾನೆ. ಕೊನೆಗೆ ಅವನು ಸರ್ವಾಧಿಕಾರಿ ಆಗ್ತಾನೆ. ಅವನು ಆಗಲೇ ಜರ್ಮನಿಯಲ್ಲಿ ಪ್ರಚಾರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದ, ನಮ್ಮೆಲ್ಲರ ಒಂದು ಕಷ್ಟ ನಷ್ಟಗಳಿಗೆ ಯಹೂದ್ಯರು ಕಾರಣ ಎಂಬುದಾಗಿ. ಹೇಗೆ ಕಾರಣ? ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದಾಗೆ ಯಹೂದ್ಯರ ಒಂದು ವಿಜ್ಞಾನಿಗಳಿಂದಾಗಿ ಮೊದಲ ಮಹಾಯುದ್ಧ ಇಂಗ್ಲೆಂಡ್ ನಾಯಕತ್ವದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಾಯಿತು.
ಇಂಗ್ಲೆಂಡ್
ಅದು ಅಲ್ಲಿ ಮಾತ್ರ ಅಲ್ಲ, ಇಲ್ಲಿ ಕೂಡ ಗೊತ್ತಿತ್ತು. ಹಾಗಾದರೆ ನಮ್ಮ ಸೋಲಿಗೆ ಒಂದು ಯಹೂದ್ಯರು ಕಾರಣ ಒಂದು. ಇನ್ನು ಜರ್ಮನಿಯಲ್ಲಿ ಆಗಲೇ ಎಷ್ಟೋ ಮಿಲಿಯನ್ ಗಟ್ಟಲೆ, ಸುಮಾರು 4-5 ಮಿಲಿಯನ್, ಅಂದರೆ ಒಂದು 40-50 ಲಕ್ಷ ಯಹೂದ್ಯರಿದ್ದರು. ಎಲ್ಲರೂ ಬಹಳ ದೊಡ್ಡ ವಿದ್ಯಾವಂತರು. ಯಹೂದ್ಯರು ಎಲ್ಲೇ ಹೋದರು, ಜಗತ್ತಿನ ಯಾವ ಭಾಗದಲ್ಲಿ ಹೋದರು, ಅವರು ಒಳ್ಳೆ ವಿದ್ಯೆಯನ್ನು ಪಡೀತಾಯಿದ್ರು, ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಹಾಗಾಗಿ ಆ ಕಾಲದ ಯುರೋಪಿನ ಮೇನ್ ವಿಜ್ಞಾನಿಗಳೆಲ್ಲ ಯಹೂದ್ಯರೇ. ಇವತ್ತಿಗೆ ಕೂಡ ನೋಡಿ, ನಾವು ನೊಬೆಲ್ ಬಹುಮಾನದ ಪಟ್ಟಿಯನ್ನು ತೆಗೆಯುವುದಾದರೆ 23% ನೊಬೆಲ್ ಬಹುಮಾನ ಪಡೆದವರು ಯಹೂದ್ಯರೇ. ಅವರ ಜನಸಂಖ್ಯೆ ಇರುವುದು 0.25, ಅಂದರೆ 400ಕ್ಕೆ ಒಬ್ಬ. ಆದರೆ ನೊಬೆಲ್ ಬಹುಮಾನಕ್ಕೆ ಬರುವಾಗ 23% ಅವರಿಗೆ ಸಿಕ್ಕಿದೆ. ಬಹಳ ವಿದ್ಯಾವಂತರು, ಬಹಳ ಶ್ರಮಜೀವಿಗಳು, ಹಾಗೆ ಸಂಪಾದನೆಯಲ್ಲಿ ಕೂಡ ಅಷ್ಟೇ ಮುಂದೆ ಇದ್ದರು. ಇಡೀ ಜರ್ಮನಿಯ ಮೇನ್ ಮೇನ್ ಬಿಸ್ನೆಸ್, ಬ್ಯಾಂಕ್ಸ್ ಅಥವಾ ಫೈನಾನ್ಸ್ ಎಲ್ಲ ಅವರ ಕೈಯಲ್ಲಿ ಇತ್ತು. ವಿದ್ಯಾವಂತರು ಅವರೇ. ಇವನು ಪ್ರಚಾರ ಮಾಡಿದ, ಇವರಿಂದಾಗಿ ನಾವು ಮೇಲೆ ಬರುವುದಿಲ್ಲ, ಇವರಿಂದಾಗಿ ನಾವು ಯುದ್ಧದಲ್ಲಿ ಸೋತಿದ್ದೇವೆ. ಇನ್ನು ಇವನು ಒಂದು ರೀತಿಯ ವಿಚಿತ್ರವಾದ ಒಂದು ಜನಾಂಗೀಯವಾದಿ. ಆರ್ಯರು ಅಥವಾ ಜರ್ಮನ್ಸ್ ನಾವು ಭಾಳ ಶ್ರೇಷ್ಠರು, ಇವರು ಸೆಮಿಟಿಕ್, ನಮ್ಮ ದೇಶದಲ್ಲಿ ಬಂದು ಉಳಿದವರು, ಇವ್ರನ್ನ ನಾವು ಕೊಂದು ಹಾಕಿ ಏನು ಮಾಡಬೇಕು ಅಂತೇಳಿದರೆ ನಮ್ಮ ದೇಶವನ್ನು ಶುದ್ಧೀಕರಿಸಬೇಕು. ಅದಕ್ಕೆ ಕಾನ್ಸಂಟ್ರೇಷನ್ ಕ್ಯಾಂಪ್ ಅಂತಲೂ ಹೇಳ್ತಾರೆ, ಕಾನ್ಸಿಕ್ರೇಷನ್ ಕ್ಯಾಂಪ್ ಅಂತಲೂ ಹೇಳ್ತಾರೆ.
ಯಹೂದ್ಯರನ್ನು ತಂದು ಒಟ್ಟು ಹಾಕಿ ಸಾಯಿಸಿ ಅವರ ಆಸ್ತಿಯನ್ನೆಲ್ಲ ನಾವು ಏನು ಮಾಡಬೇಕು, ಲೂಟಿ ಮಾಡಿ ನಾವು ಜರ್ಮನರು ಇಡೀ ಜಗತ್ತಲ್ಲಿ ಅತ್ಯಂತ ಪ್ರಭಾವಿಗಳಾಗಬೇಕು, ಸ್ಟ್ರಾಂಗ್ ಜರ್ಮನ್ ದೇಶವನ್ನು ನಮಗೆ ಉಂಟು ಮಾಡಬೇಕು ಅಂತ. ಹಾಗೆ ಇದೊಂದು ರೀಸನ್. ಇನ್ನು ಇವನು ಕಮ್ಯುನಿಸ್ಟ್ ವಿರೋಧಿಯಾಗಿದ್ದ, ಈ ಹಿಟ್ಲರ್ ಕಮ್ಯುನಿಸ್ಟ್ ವಿರೋಧಿ ಕೂಡ ಆಗಿದ್ದ. ಅವನು ಏನು ಪ್ರಚಾರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದ ಅಂತೇಳಿದರೆ, ರಷ್ಯಾದಲ್ಲಿ ಕಮ್ಯುನಿಸ್ಟರು ಅಧಿಕಾರಕ್ಕೆ ಬಂದಿದ್ದಾರೆ. ಇವನು ಅಧಿಕಾರಕ್ಕೆ ಬಂದಾಗ ಜೋಸೆಫ್ ಸ್ಟಾಲಿನ್ ಇಲ್ಲಿ ಅಧಿಕಾರದಲ್ಲಿದ್ದರು, ರಷ್ಯಾದಲ್ಲಿ ಅಧಿಕಾರದಲ್ಲಿದ್ದರು. ಅವನು ಏನು ಹೇಳಿದ, ಈ ಕಮ್ಯುನಿಸಮಿನ ಪ್ರಾರಂಭಿಕರು ಯಾರು ಅಂತೇಳಿದರೆ ಕಾರ್ಲ್ ಮಾರ್ಕ್ಸ್, ಅವನೊಬ್ಬ ಯಹೂದ್ಯನಾಗಿದ್ದ. ಆದರೆ ಅವನು ಎಥಿಯಸ್ಟ್ ಆಗಿದ್ದ, ನಾಸ್ತಿಕನಾಗಿದ್ದ. ಆದರೆ ಇವನ ಲೆಕ್ಕದಲ್ಲಿ ಕಮ್ಯುನಿಸಮ್ ಪ್ರಾರಂಭ ಮಾಡಿದ್ದು ಯಹೂದ್ಯರೇ. ಮೊದಲ ಮಹಾಯುದ್ಧದಲ್ಲಿ ಸೋಲಿಕ್ಕೆ ಕಾರಣ ಕೂಡ ಯಹೂದ್ಯರೇ. ನಾವು ಜರ್ಮನ್ನರು ನಾವು ಹಿಂದುಳಿಲಿಕ್ಕೆ ಕಾರಣ ಕೂಡ ಯಹೂದ್ಯರೇ. ಯಾಕಂತೇಳಿದರೆ ಇವರು ಇಡೀ ಜಗತ್ತಿನ, ಅಂದರೆ ಇಡೀ ಯುರೋಪ್ ಅಥವಾ ಇಡೀ ಜರ್ಮನಿ ಎಲ್ಲ ಫೈನಾನ್ಸ್ ಇವರ ಕೈಯಲ್ಲೇ ಉಂಟು. ಆದರೆ ಆ ಯಹೂದ್ಯನಿಗೂ ಈ ಜರ್ಮನ್ನಿಗೂ ಯಾವ ವ್ಯತ್ಯಾಸ ಇಲ್ಲ. ಅವರು ಜರ್ಮನ್ರೇ, ಅವರ ಮಾತೃಭಾಷೆ ಕೂಡ ಜರ್ಮನ್, ನೋಡಲಿಕ್ಕೆ ಹಾಗೇ ಇದ್ದಾರೆ, ಬಣ್ಣನೂ ಹಾಗೆ ಉಂಟು, ಎತ್ತರನೂ ಹಾಗೆ ಉಂಟು, ಯಾವ ವ್ಯತ್ಯಾಸ ಇಲ್ಲ. ಆದರೆ ಫೇತ್ ಮಾತ್ರ ಅವ್ರದ್ದು ವ್ಯತ್ಯಾಸ. ಹೀಗೆ ಈ ಅಡಾಲ್ಫ್ ಹಿಟ್ಲರ್ ಇವನೊಬ್ಬ ನಾಮ ಮಾತ್ರ ಕ್ರೈಸ್ತ, ಅವನಿಗೆ ಬೈಬಲಲ್ಲಿ ನಂಬಿಕೆ ಇಲ್ಲ. ಆದರೆ ಅವನು ತನ್ನ ಜನಾಂಗದಲ್ಲಿ ನಂಬಿಕೆ ಇಟ್ಟಿದ್ದ. ನಾರ್ಡಿಕ್ ಎಂಬಂಥ ಒಂದು ಜನಾಂಗದಿಂದ ಜರ್ಮನ್ರು ಬಂದಿದ್ದು, ಹಾಗಾಗಿ ನಾರ್ಡಿಕ್ ಜನಾಂಗ ಇದು ಬಹಳ ಸುಪ್ರೀಂ ರೇಸ್ ಅಥವಾ ಸುಪ್ರೀಂ ವಂಶ ಎಂಬುದಾಗಿ ಎಲ್ಲವನ್ನು ಸೇರಿಸ್ಕೊಂಡು ಏನು ಮಾಡ್ತಾನೆ, ಜನರ ಒಂದು ವಿಕಾರವನ್ನು ಅವನು ನಿಧಾನವಾಗಿ ಯಹೂದ್ಯರ ವಿರುದ್ಧವಾಗಿ ತಿರುಗಿಸ್ತಾನೆ. ಹೀಗೆ ಇವನು ಒಂದು ಸ್ಟ್ರಾಂಗ್ ಜರ್ಮನಿ ಕಟ್ತಾನೆ, ಯಹೂದ್ಯರ ಆಸ್ತಿಯನ್ನು ವಶಪಡಿಸಿಕೊಳ್ತಾನೆ, ಯಹೂದ್ಯರನ್ನು ಲಕ್ಷ ಲಕ್ಷಗಟ್ಟಲೆಯಾಗಿ ಕಾನ್ಸಂಟ್ರೇಷನ್ ಕ್ಯಾಂಪುಗಳಿಗೆ ಕಳಿಸಿ ಅಲ್ಲಿ ಸಂಹಾರ ಮಾಡ್ತಾನೆ. ಹಾಗೆ ಇವನೇನು ಮಾಡ್ತಾನೆ, ಸ್ಟ್ರಾಂಗ್ ಮಿಲಿಟ್ರಿ ಕಟ್ಟಿ ಅವನು ವಿಚಾರ ಮಾಡ್ತಾನೆ, ನಾವು ಮೊದಲ ಮಹಾಯುದ್ಧದಲ್ಲಿ ಸೋತಿದ್ದಕ್ಕೆ ಏನು ಮಾಡಬೇಕು ಅಂತೇಳಿದರೆ ಸೇಡು ತೀರಿಸಬೇಕು, ಇಡೀ ಯುರೋಪು ಸಾಧ್ಯವಾದರೆ ಇಡೀ ಜಗತ್ತನ್ನು ವಶಪಡಿಸಿಕೊಳ್ಬೇಕು. ಅವನ ಆ ಒಂದು ಅಧಿಕಾರ ದಾಹ ಮತ್ತು ಅವನ ಇಡೀ ಜಗತ್ತನ್ನು ವಶಪಡಿಸಿಕೊಳ್ಳಬೇಕು ಅಂತ ಇದ್ದಂಥ ಮಹತ್ವಾಕಾಂಕ್ಷೆ ಏನಾಯಿತು ಅಂತೇಳಿದರೆ ಎರಡನೇ ಮಹಾಯುದ್ಧಕ್ಕೆ ಕಾರಣವಾಯಿತು. ಅಲ್ಲಿ ಕೂಡ ಮೇಯ್ನ್ ವಿಕ್ಟಿಮ್ಸ್ ಅಥವಾ ಅದಕ್ಕೆ ಬಲಿಯಾದವರು ಯಹೂದ್ಯರೇ. 60 ಲಕ್ಷ ಯಹೂದ್ಯರನ್ನು ಆತ ಕೊಲ್ಲಿಸ್ತಾನೆ. ಹೋಲೋಕಾಸ್ಟ್ ಎಂಬುದಾಗಿ ಹೇಳ್ತಾರೆ. 60 ಲಕ್ಷದಷ್ಟು ಯಹೂದ್ಯರನ್ನು ಆತ ಜರ್ಮನಿ ಮತ್ತು ವಶಪಡಿಸಿಕೊಂಡಂಥ ಪೋಲೆಂಡ್, ಹಂಗರಿ, ಆಸ್ಟ್ರಿಯಾ ಮತ್ತು ಯುರೋಪಿನ ಬೇರೆ ಬೇರೆ ಫ್ರಾನ್ಸ್, ಯಾವ್ಯಾವ ದೇಶಗಳನ್ನು ವಶಪಡಿಸಿಕೊಂಡಿದ್ದರು, ಇನ್ನು ರಷ್ಯಾ ಎಲ್ಲ ಕೊಂದಾಕ್ತಿದ್ದ, ಕೊಲ್ಲಿಸ್ತಿದ್ದ.
ಯಹೂದ್ಯರಂತ ಗೊತ್ತಾದರೆ ಅವನು ಕೊಂದು ಹಾಕ್ತಿದ್ದ.
ಅವನು ಅಲ್ಲಿಂದ ಟ್ರೈನಲ್ಲಿ ತುಂಬಿಸ್ಕೊಂಡು ಬಂದು ಅವನ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಲ್ಲಿ ಹಾಕಿ ಅವರ ಚರ್ಮ ಸುಲಿಯುವುದು, ಅವರ ಕೂದಲನ್ನು ತೆಗೆಸುವುದು, ಅವರ ಮೇಲೆ ಎಲ್ಲ ರೀತಿಯ ಎಕ್ಸ್ಪೆರಿಮೆಂಟ್ಗಳನ್ನು, ವೈಜ್ಞಾನಿಕವಾದಂಥ ಒಂದು ಪ್ರಯೋಗಗಳನ್ನು ಮಾಡುವುದು, ಅಂದರೆ ಪ್ಯಾಂಡಮಿಕ್ಕಿಗೆ ವಿರುದ್ಧವಾಗಿ ಅಥವಾ ಬೇರೆ ಬೇರೆ ರೋಗಗಳ ವಿರುದ್ಧವಾಗಿ ಇದನ್ನು ಅವರ ಮೇಲೆ ಪ್ರಯೋಗ ಮಾಡುವುದು. ಹಾಗೆ ಅವನು ಕೊಂದ ಯಹೂದ್ಯರು ಅಂದಾಜಲ್ಲಿ ಹೇಳ್ತಾರೆ 60 ಲಕ್ಷ ಯಹೂದ್ಯರು, 6 ಮಿಲಿಯನ್ Jews ಅಂತ ಹೇಳ್ತಾರೆ. ಹೀಗೆ ಅವನು ಸಾಮೂಹಿಕ ಹತ್ಯೆಯನ್ನೇ ಮಾಡ್ತಾನೆ. ಹೋಲೋಕಾಸ್ಟ್ ಎಂಬುದಾಗಿ ಅದು ಭಾಳ ಹೆಸರುವಾಸಿಯಾದಂಥ ಘಟನೆಗಳು. ಹೀಗೆ ಅವನು ಪೋಲೆಂಡ್ ಮೇಲೆ ದಾಳಿ ಮಾಡ್ತಾನೆ. ಆನಂತರ 6 ವರ್ಷ ನಿರಂತರ ಯುದ್ಧ ನಡೀತದೆ. ಈಚೆಗೆ ಇಂಗ್ಲೆಂಡ್, ಫ್ರಾನ್ಸ್ ಮೊದಲೇ ಯುದ್ಧದಲ್ಲಿ ಸೋತೋಗ್ಬಿಟ್ಟಿತ್ತು. ಇಂಗ್ಲೆಂಡ್ ಜೊತೆಯಲ್ಲಿ ಸ್ವಲ್ಪ ದಿನಗಳ ನಂತರ ಅಮೇರಿಕ ಯುದ್ಧದಲ್ಲಿ ಸೇರ್ತದೆ. ಈಚೆಗೆ ರಷ್ಯಾ ಯುದ್ಧದಲ್ಲಿ ಭಾಗವಹಿಸಲೇಬೇಕಾಗ್ತದೆ. ಪ್ರಾರಂಭದಲ್ಲಿ ಸೋತರು. ಎಲ್ಲ ಕಡೆಯಿಂದ ದಾಳಿ ಬಂದಾಗ ಏನಾಗ್ತದೆ ಅಂತೇಳಿದರೆ ನಿಧಾನವಾಗಿ ರಷ್ಯಾ ಕೂಡ ಸ್ಟ್ರಾಂಗ್ ಆಗಲಿಕ್ಕೆ ಪ್ರಾರಂಭವಾಯಿತು. ಈಚೆಗೆ ಜರ್ಮನಿ ಜೊತೆಗೆ ಇಟಲಿ ಸೇರಿಕೊಳ್ತದೆ, ಮುಸೊಲೋನಿ ಮತ್ತು ಜಪಾನ್ ಕೂಡ ಸೇರಿಕೊಳ್ತದೆ. ಹೀಗೆ ಇಡೀ ಜಗತ್ತನ್ನು ಆವರಿಸಿದಂಥ ಒಂದು ಯುದ್ಧವಾಗಿ ಆ ಯುದ್ಧ ಮಾರ್ಪಡುತ್ತಾ, ಆ ಯುದ್ಧದಲ್ಲಿ ಏನಿಲ್ಲ ಅಂದರೂ 7 ಕೋಟಿ ಜನ ಸತ್ತಿದ್ದಾರೆ ಎಂಬುದಾಗಿ ಅಂದಾಜು ಮಾಡಿದ್ದಾರೆ.
ಯುದ್ಧದಲ್ಲಿ
ಯುದ್ಧದಲ್ಲಿ 7 ಕೋಟಿಯಷ್ಟು ಜನ, ಎಷ್ಟು ಕಡಿಮೆ ಅಂದರೆ ಇದೆಲ್ಲ ಒಂದು ಅಂದಾಜು ಲೆಕ್ಕಗಳು, ಆದರೆ ಅದಕ್ಕಿಂತ ಎಷ್ಟೋ ಮೀರಿ ಒಂದು 7 ಕೋಟಿ ಜನ ಆ ಯುದ್ಧದಲ್ಲಿ ಸತ್ತಿರಬಹುದು ಎಂಬುದಾಗಿ ಅಂದಾಜು ಮಾಡ್ತಾರೆ.
ಅಂದಾಜು
ಮತ್ತು ಯುದ್ಧ ಏನಿದ್ರು ಬಾಂಬ್ ಹಾಕಿದ ಮೇಲೆ, ಆಟಮ್ ಬಾಂಬ್ ಹಿರೋಶಿಮಾ ಮೇಲೆ ಹಾಕಿದ ಮೇಲೆ ಯುದ್ಧ ನಿಂತು ಹೋಗ್ತದೆ. ಆದರೆ ಅದಾಗಲೇ ನಾನು ಬೈಬಲ್ ವಿಷಯಕ್ಕೆ ಹೇಗೆ ರಿಲೇಟೆಡ್ ಎಂಬಂಥದ್ದನ್ನು ಹೇಳ್ತಾ ಇದ್ದೆ. ಅದಾಗಲೇ ಇಡೀ ಜಗತ್ತಿಗೆ ಮಹಾಯುದ್ಧದ ವಿಷಯಕ್ಕಿಂತಲೂ ಜುವಿಷ್ ಅಥವಾ ಯಹೂದ್ಯರ ಕಗ್ಗೊಲೆ, ಸಾಮೂಹಿಕವಾದ ಆ ಹತ್ಯೆ ಇಡೀ ಜಗತ್ತಿನಲ್ಲಿ ಏನಾಯಿತು ಅಂತ ಹೇಳಿದ್ರೆ ಪ್ರಚಾರ ಆಯಿತು. ಇಡೀ ಜಗತ್ತಿನಲ್ಲಿ ಯಹೂದ್ಯರ ಮೇಲೆ ಒಂದು ಕಂಪ್ಯಾಷನ್ ಬರುವಂಥ ಪರಿಸ್ಥಿತಿಯನ್ನು ಇಡೀ ಜಗತ್ತಲ್ಲಿ ನಿರ್ಮಾಣವಾಯಿತು. ಅಥವಾ ಇಡೀ ಜಗತ್ತಲ್ಲಿ ಯಹೂದ್ಯರ ಆ ಒಂದು ಕಗ್ಗೊಲೆ, ಅವರು ಇವರ ಮೇಲೆ ಏನು ದಾಳಿ ಮಾಡಿದವರಲ್ಲ, ಅವರು ಇದ್ದಂಥ ದೇಶಗಳಲ್ಲಿ 2000 ವರ್ಷಗಳಿಂದ 1500 ವರ್ಷಗಳಿಂದ ಇದ್ದಾರೆ. ಅವರು ಆ ದೇಶದವರೇ ಆಗಿದ್ದಾರೆ. ಆ ದೇಶಕ್ಕಾಗಿ ಎಲ್ಲ ರೀತಿಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರು ಮಾಡಿದ ಸಂಪಾದನೆ, ಅವರ ವಿದ್ಯಾಭ್ಯಾಸ, ಎಲ್ಲರಿಗಿಂತ ವಿದ್ಯಾಭ್ಯಾಸದಲ್ಲಿ ಮುಂದೆ ಇದ್ದರು, ಸಂಶೋಧನೆಯಲ್ಲಿ ಮುಂದೆ ಇದ್ದರು. ವೈದ್ಯಕೀಯ ಇರ್ಬೋದು ಅಥವಾ ಫಿಸಿಕ್ಸು, ಕೆಮಿಸ್ಟ್ರಿ, ಇಕನಾಮಿಕ್ಸ್ ಯಾವುದೇ ಇರ್ಬೋದು, ಎಲ್ಲ ಫೀಲ್ಡಲ್ಲಿ ಅವರೇ ಮುಂದೆ ಇದ್ದರು. ಅವರಿಂದ ಯಾವೆಲ್ಲ ಕಾಂಟ್ರಿಬ್ಯೂಷನ್ ಸಿಕ್ಕಿತ್ತು ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಕಾಂಟ್ರಿಬ್ಯೂಷನ್ ಸಿಕ್ತು. ಅವರ ಕಗ್ಗೊಲೆ ಇಡೀ ಜಗತ್ತು ಅವರ ಬಗ್ಗೆ ಒಂದು ಮರುಗುವಂಥ ರೀತಿಯಲ್ಲಿ, ಮನಸ್ಸು ಕರಗುವಂಥ ರೀತಿಯಲ್ಲಿ ಒಂದು ವಾತಾವರಣ ಉಂಟಾಯಿತು. ಈಗ ಅವನು ಈ ಹಿಟ್ಲರ್ ಕೊನೆಗೆ ಯುದ್ಧದ ಅಂತ್ಯದಲ್ಲಿ ಅವನು ಆತ್ಮಹತ್ಯೆ ಮಾಡಿಕೊಳ್ತಾನೆ. ಯುದ್ಧ ನಿಂತು ಹೋಗ್ತದೆ. UN ಇವತ್ತಿನ ಏನು ವಿಶ್ವಸಂಸ್ಥೆ ಲೀಗ್ ಆಫ್ ನೇಷನ್ಸನ್ನು ವಿಸರ್ಜನೆ ಮಾಡ್ತಾರೆ. ಕೊನೆಗೆ ಇನ್ನೂ ಸ್ಟ್ರಾಂಗ್ ಆದಂಥ ಒಂದು ಸಂಸ್ಥೆ ಮಾಡಬೇಕು ಅಂತೇಳಿ UN United Nations organisation 1945ನೇ ಇಸ್ವಿ ಅದರ ಅಕ್ಟೋಬರ್ 24ರಂದು ಸ್ಥಾಪನೆ ಮಾಡ್ತಾರೆ. ಏನಿದ್ರು ಇದೆಲ್ಲ ಆಯಿತು, ಆದರೂ ಯುದ್ಧ ಮುಗೀತು, ಆದರೆ ಯಾರಿಗೂ ಸಮಾಧಾನ ಇಲ್ಲ, ಎಲ್ಲರೂ ಸೋತು ಸುಣ್ಣವಾಗಿದ್ದರು. ಆದರೂ ಇಡೀ ಜಗತ್ತಿನ ತುಂಬ ಯಹೂದ್ಯರನ್ನು ಗಮನಿಸಬೇಕು ಎನ್ನುವಂಥ ಒಂದು ವಿಚಾರ ಬಂತು.
ಅಲ್ಲಿಂದ ನೋಡಿ ನ್ಯೂಕ್ಲಿಯರ್ ಯುಗ ಕೂಡ ಸ್ಟಾರ್ಟ್ ಆಯಿತು. ಎರಡು ಸೂಪರ್ ಪವರ್ಗಳು ಲೋಕದಲ್ಲಿ ಉಳಿದವು. ಇಂಗ್ಲೆಂಡ್ ಯುದ್ಧದಲ್ಲಿ ಗೆದ್ದರೂ ಕೂಡ ಅವರು ನಿಧಾನವಾಗಿ ಚರಿತ್ರೆಯಲ್ಲಿ ಸೇರಿಕೊಳ್ಳಲಿಕ್ಕೆ ಅಥವಾ ಅವರ ಸಾಮ್ರಾಜ್ಯ ಅಸ್ತಮಾನ ಅಥವಾ ಮುಳುಗಲಿಕ್ಕೆ ಪ್ರಾರಂಭವಾಗಿತ್ತು. ಅವರ ಅಧೀನದಲ್ಲಿದ್ದಂಥ ಬಹುತೇಕ ದೇಶಗಳಿಗೆ ಸ್ವಾತಂತ್ರ್ಯ ಘೋಷಣೆ, ಇಂಡಿಯಾ, ಹೀಗೆ ಇವತ್ತಿನ ಪಾಕಿಸ್ತಾನ್ ಅಥವಾ ಬಾಂಗ್ಲಾದೇಶ್, ಮಲೇಷಿಯಾ, ಯಾವ್ಯಾವುದೋ ನೂರಾರು ದೇಶಗಳಿಗೆ ಸ್ವಾತಂತ್ರ್ಯ ಘೋಷಣೆ ಕೂಡ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸ್ವಾತಂತ್ರ್ಯ ಸಿಕ್ಕಿತ್ತು ಅಥವಾ ಬೇರೆ ಬೇರೆ ಏನೇನೋ ಆಯಿತು. ಅವರ ಸಾಮ್ರಾಜ್ಯ ಕೂಡ ಮುಳುಗಲಿಕ್ಕೆ ಶುರುವಾಯಿತು. ಅಮೇರಿಕ ಮತ್ತು ರಷ್ಯಾ ಸ್ಟ್ರಾಂಗ್ ದೇಶಗಳಾಗಿ ಹೊರಹೊಮ್ತಾ ಇದ್ದಾವೆ. ಆದರೆ ಅದರ ಮಧ್ಯದಲ್ಲಿ ನಡೆದ ಘಟನೆ ಭಾಳ ಮುಖ್ಯ. ಇಡೀ ವಿಶ್ವಸಂಸ್ಥೆ ಕೂಡ ಬಂತು. ವಿಶ್ವಸಂಸ್ಥೆ ಪ್ರಾರಂಭದ ಎಲ್ಲ ದಿನಗಳಲ್ಲಿ ಯಹೂದ್ಯರದೇ ಆ ವಿಷಯದಲ್ಲಿ ಚರ್ಚೆಗಳು ನಡೀಲಿಕ್ಕೆ ಪ್ರಾರಂಭವಾಯಿತು. ಕೊನೆಗೆ ಮೊದಲನೇ ಮಹಾಯುದ್ಧದಲ್ಲಿ ಟರ್ಕಿಯನ್ನು ಸೋಲಿಸಿ ಅಥವಾ ಅಟೋಮನ್ ಸಾಮ್ರಾಜ್ಯವನ್ನು ಸೋಲಿಸಿ ಈ ಪ್ಯಾಲೆಸ್ತೈನ್, ಸಿರಿಯಾ ಮತ್ತು ಜೋರ್ಡಾನ್ ಈ ಪ್ರದೇಶ ಎಲ್ಲ ಇವರ ಕೈಗೆ ಬಂದಿತ್ತು, ಇಂಗ್ಲೆಂಡಿನ ಕೈಗೆ ಬಂತು. ಆದರೆ ಅವರು ಯಹೂದ್ಯರಿಗೆ ಬಂದು ಉಳ್ಕೊಳ್ಳಿ ಪರ್ಮಿಷನ್ ಕೊಟ್ಟರು ಹೊರತು ದೇಶ ಕೊಡಲಿಲ್ಲ.
ದೇಶ ಬಿಟ್ಕೊಂಡು
ಆದರೆ ಎರಡನೇ ಮಹಾಯುದ್ಧ ಕಾಲಘಟ್ಟದಲ್ಲಿ ಏನಾಯಿತು, ಈ ಕಗ್ಗೊಲೆ ಲೋಕದ ಎಲ್ಲ ದೇಶಗಳಿಂದ ಅವರ ಮೇಲೆ ಒತ್ತಡ, ಇಲ್ಲ ಅವರಿಗೆ ಕೊಡಿ, ಅವರಿಗೆ ಉಳ್ಕೊಳ್ಳಿಕ್ಕೆ ಒಂದು ಜಾಗ ಕೊಡಿ, ಅವರಿಗೆ ಸ್ವಂತ ಒಂದು ದೇಶ ಕೊಡಿ. ವಿಶ್ವಸಂಸ್ಥೆಯವರು ರೂಪಿಸಲ್ಪಟ್ಟ ಮೇಲೆ ಕೂಡ ಅವರಿಗೆ ಒಂದು ದೇಶ ಕೊಡಿ, ಅವರಿಗೆ ಒಂದು ರಾಜ್ಯ ಕೊಡಿ, ಅವರಿಗೆ ಒಂದು ಭಾಗ ಕೊಟ್ಬಿಡಿ, ಯಾಕಂದರೆ ಅವರು ಎಲ್ಲ ಕಡೆ ಹತ್ಯೆಗೆ ಗುರಿಯಾಗ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ, ಸಾಯಿಸ್ತಾ ಇದ್ದಾರೆ, ದ್ವೇಷ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರಿಗೆ ಕೊಡಿ ಕೊಡಿ ಒತ್ತಡ ಬಂತು. ಹಾಗೆ 1948 ಮೇ 14ನೇ ತಾರೀಕು ಏನಾಗ್ತದೆ ಅಂತೇಳಿದರೆ ಇಸ್ರಾಯೇಲ್ ದೇಶದ ಸ್ಥಾಪನೆ ಆಗ್ತದೆ. ನೋಡಿ ಎಷ್ಟು ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ. ಮೊದಲ ಮಹಾಯುದ್ಧದಲ್ಲಿ ಫೌಂಡೇಶನ್ ಹಾಕಿದರು ದೇವರು, ಎರಡನೇ ಮಹಾಯುದ್ಧ ಮುಗಿಯೋದ್ರೊಳಗೆ ಆ ದೇಶ ಸ್ಥಾಪನೆಗೆ ವ್ಯವಸ್ಥೆ ಮಾಡಿದರು. ಅಂದರೆ ಒಂದು ದಿನದಲ್ಲಿ ಒಂದು ರಾಷ್ಟ್ರವನ್ನು ಹೆರಲಿಕ್ಕಾದೀತೆ ಅಂತ ಯೆಶಾಯನ ಪ್ರವಾದನೆಯಲ್ಲಿ ಒಂದು ವಾಕ್ಯ ಇದೆ. ಅದೇ ರೀತಿಯಾಗಿ ಒಂದು ದಿನದಲ್ಲಿ ಒಂದು ದೇಶ ಸ್ಥಾಪನೆ ಆಗ್ಬಿಡುತ್ತೆ. 2000 ವರ್ಷಗಳ ಹಿಂದೆ ಅಥವಾ 2500 ವರ್ಷಗಳ ಹಿಂದೆ ಅದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂತೇಳಿದರೆ, ಕ್ರಿಸ್ತಪೂರ್ವ 586ನೇ ಇಸ್ವಿಯಲ್ಲಿ ನೆಬೂಕದ್ನೆಚ್ಚರ್ ಚಕ್ರವರ್ತಿ ನಮಗೆ ಅದನ್ನು ಎರಡು ಅರಸುಗಳ ಪುಸ್ತಕದಲ್ಲಿ, ದಾನಿಯಲ್ನ ಗ್ರಂಥದಲ್ಲಿ, ಯೆಹೆಜ್ಕೇಲ್ನ ಗ್ರಂಥದಲ್ಲೆಲ್ಲ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಸೆಕೆಂಡ್ ಕ್ರೋನಿಕಲ್ಸ್ ಎಂಡಲ್ಲಿ ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಎರಡು ಪೂರ್ವಕಾಲ ವೃತ್ತಾಂತ ಕೊನೆ ಭಾಗದಲ್ಲಿ ಆವತ್ತು ಕ್ರಿಸ್ತಪೂರ್ವ 586ನೇ ಇಸ್ವಿ ಕಾಲದಲ್ಲಿ ನೆಬೂಕದ್ನೆಚ್ಚರ್ ಚಕ್ರವರ್ತಿ ದೇವಾಲಯವನ್ನು ಕೆಡವಿ ಯಹೂದ್ಯರನ್ನು ಸೋಲಿಸಿ ಅವರಲ್ಲಿ ಉಳಿದಂಥ ತುಂಬ ಜನರನ್ನು ಸಾಯಿಸಿ ಉಳಿದಂಥವ್ರನ್ನ ಸೆರೆ ಹಿಡಿದು ಬಾಬೆಲ್ ದೇಶಕ್ಕೆ ಗಡಿಪಾರು ಮಾಡಿದ ಮೇಲೆ ಅವ್ರಿಗೆ ದೇಶ ಅನ್ನುವಂಥದ್ದು ಇರಲಿಲ್ಲ ಸ್ವಂತವಾಗಿ. ನಂತರ 70 ವರ್ಷಗಳ ನಂತರ ಪಾರಸಿಯರು ಅಧಿಕಾರಕ್ಕೆ ಬಂದಾಗ ಅಥವಾ ಪರ್ಷಿಯನ್ಸ್ ಅಧಿಕಾರಕ್ಕೆ ಬಂದಾಗ ಬೇಕಾದರೆ ಹೋಗಿ ನಿಮ್ಮ ದೇಶದಲ್ಲಿ ಉಳ್ಕೊಳ್ಳಿ, ಈಗ ಅದು ಪರ್ಷಿಯಾ ದೇಶದ ಭಾಗ, ಅಲ್ಲಿ ಉಳ್ಕೊಳ್ಳಿ, ದೇವಾಲಯ ಕಟ್ಟಿ ಅಂತ ಪರ್ಮಿಷನ್ ಕೊಟ್ಟರು ಹೊರತು ಅವರಿಗೆ ದೇಶ ಸಿಗಲೇ ಇಲ್ಲ. ಆ ನಂತರ ಗ್ರೀಕರು ಆಳಿದರು, ನಂತರ ರೋಮನರು ಆಳಿದರು. ರೋಮನರ ಆಳ್ವಿಕೆಯ ಅಂದರೆ ಕ್ರಿಸ್ತ ಶಕ 70ನೇ ಇಸ್ವಿಯಲ್ಲಿ ತಿರುಗಿ ಅವ್ರನ್ನ ಅಲ್ಲಿಂದ ದೇವಾಲಯ ಕೆಡವಿ ಅವ್ರನ್ನ ತುಂಬ ಜನರನ್ನ 10 ಲಕ್ಷ ಯಹೂದ್ರನ್ನ ಸಾಯಿಸಿ ಉಳಿದವ್ರನ್ನ ಗಡಿಪಾರು ಮಾಡ್ತಾರೆ. ನಂತರ ಅವರಿಗೆ ಆ ದೇಶಕ್ಕೆ ಬರಲಿಕ್ಕೆ ಆಗ್ತಿರಲಿಲ್ಲ. ನಂತರ ಆ ದೇಶ ರೋಮನ್ನರ ಆಳ್ವಿಕೆಯಲ್ಲಿ ತುಂಬ ವರ್ಷ ಇತ್ತು. ಅದಾದ ನಂತರ ಇಸ್ಲಾಂ ಆಳ್ವಿಕೆ ಬಂದಾಗ ಅವರು ಅದನ್ನು ವಶಪಡಿಸಿಕೊಳ್ತಾರೆ. ಆ ನಂತರ ಅಲ್ಲಿ ಯಹೂದರಿಗೆ ಪರ್ಮಿಷನ್ ಇರಲಿಲ್ಲ, ಪ್ರವೇಶಕ್ಕೆ ಕೂಡ ಅನುಮತಿ ಇರಲಿಲ್ಲ. ಅದಾಗಿ ಸ್ವಲ್ಪ ವರ್ಷಗಳ ನಂತರ ಒಂದು ಇಸ್ಲಾಂ ಸಾಮ್ರಾಜ್ಯವಾದಂಥ ಒಟೋಮನ್ ಸಾಮ್ರಾಜ್ಯ ಅದನ್ನು ವಶಪಡಿಸಿಕೊಳ್ತಾರೆ. 400 ವರ್ಷಗಳ ಕಾಲ ಅವರು ಆಳ್ತಾರೆ. ಆದರೆ 1917 ನವೆಂಬರ್ 9ನೇ ತಾರೀಕು ಬಾಲ್ಫೋರ್ ಡಿಕ್ಲರೇಷನ್ ಆಗ್ತದೆ, ಹೋಗಿ ಉಳಿದುಕೊಳ್ಳಿ. ಆನಂತರ ಮತ್ತೆ ಒಂದು 30 ವರ್ಷಗಳು ದಾಟಿ 29 ವರ್ಷಗಳು ದಾಟಿದ ನಂತರ ದೇವರ ಅದ್ಭುತವಾಗಿ ಎರಡನೇ ಮಹಾಯುದ್ಧ ಕಾಲಘಟ್ಟದಲ್ಲಿ ಅವರಿಗೆ ಆ ದೇಶ ಕೊಡಲೇಬೇಕು ಎಂಬ ಒಂದು ಪರಿಸ್ಥಿತಿಯನ್ನು ಅಲ್ಲಿ ನಿರ್ಮಾಣ ಮಾಡ್ತಾರೆ. ನೋಡಿ, 2000 3000 ವರ್ಷಗಳ ಹಿಂದೆ ಯೇಸ್ವಾಮಿ ಪ್ರವಾದನೆ ಮಾಡಿದರು. ಇನ್ನು Ezekiel ನ ಗ್ರಂಥದಲ್ಲಿ ಪ್ರವಾದನೆ ಉಂಟು. ಇಡೀ ಜಗತ್ತಲ್ಲಿ ಎಲ್ಲೆಲ್ಲಿ ಚದರಿ ಹೋಗಿದ್ದಾರೆ ಯಹೂದ್ಯರು, ಅವ್ರನ್ನೆಲ್ಲ ನಾನು ಕರೆದುಕೊಂಡು ಬರ್ತೇನೆ. ಯೆರೆಮೀಯನ ಪ್ರವಾದನೆಯಲ್ಲಿ, ಯೆಶಾಯನ ಪ್ರವಾದನೆಯಲ್ಲಿ, ಇನ್ನು ಮೋಶೆಯ ಧರ್ಮಶಾಸ್ತ್ರದ ಪ್ರವಾದನೆಗಳಲ್ಲಿ ಎಲ್ಲ ಕಡೆ ಇದ್ದ ಪ್ರವಾದನೆಗಳು ಏನಾಗ್ತವೆ ನೋಡಿ, ಈ ಎರಡನೇ ಮಹಾಯುದ್ಧದೊಂದಿಗೆ ಏನಾಗ್ತದೆ, ನೆರವೇರ್ತದೆ. ಅವರಿಗೆ ದೇಶ ಕೊಡಲೇಬೇಕಾಯಿತು. 1948ನೇ ಇಸುವಿ ಮೇ 14ನೇ ತಾರೀಕು ಇಸ್ರಾಯೇಲ್ ದೇಶ ಸ್ಥಾಪನೆಯಾಯಿತು. ಹಾಗಾಗಿ ನಮಗೆ ಬಹಳ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯೇಸ್ವಾಮಿ ಹೇಳಿದ್ದಾರೆ ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯದ 6ನೇ ವಾಕ್ಯದಲ್ಲಿ ಏನು ಓದಿದ್ದೇವೆ, ಇದಲ್ಲದೆ ಯುದ್ಧಗಳಾಗುವುದನ್ನು, ಯುದ್ಧವಾಗುವ ಹಾಗಿದೆ ಎಂಬ ಸುದ್ದಿಗಳನ್ನು ನೀವು ಕೇಳಬೇಕಾಗಿರುವುದು. ಕಳವಳ ಪಡದಂತೆ ನೋಡಿಕೊಳ್ಳಿರಿ, ಯಾಕಂದರೆ ಹಾಗಾಗುವುದು ಅಗತ್ಯ. ಆದರೂ ಇದು ಇನ್ನೂ ಅಂತ್ಯಕಾಲವಲ್ಲ. ಮೊದಲನೇ ಮಹಾಯುದ್ಧ ನಡೆದು ಇಲ್ಲಿಗೆ ಹೆಚ್ಚು ಕಡಿಮೆ 105 ವರ್ಷಗಳು ಆಯಿತು. ಎರಡನೇ ಮಹಾಯುದ್ಧ 1945ಕ್ಕೆ ಮುಗೀತದೆ. ಹೆಚ್ಚು ಕಡಿಮೆ 76-77 ವರ್ಷಗಳು ದಾಟಿತ್ತು. ಆನಂತರ ಎಲ್ಲ ಯುದ್ಧ ಸುದ್ದಿಗಳೇ ಜಾಸ್ತಿ, ಸಣ್ಣ ಪುಟ್ಟ ಯುದ್ಧಗಳು ಆಗಿದ್ದಾವೆ. ಆದರೆ ಎರಡನೇ ಮಹಾಯುದ್ಧ ಆಯಿತು, 7 ಕೋಟಿ ಸತ್ರು. ಮೊದಲನೇ ಮಹಾಯುದ್ಧದಲ್ಲಿ 1.5 ಕೋಟಿಗಿಂತ ಜಾಸ್ತಿ ಸತ್ರು. ಇನ್ನೂ ಒಂದು ಮಹಾಯುದ್ಧ ಕೂಡ ನಡೀತದೆ, ಅದರಲ್ಲಿ ಎಷ್ಟೋ ಕೋಟಿಗಟ್ಟಲೆ ಜನ ಸಾಯುವವರಾಗಿದ್ದಾರೆ. ಯಾಕಂತ ಹೇಳಿದರೆ ವಾಕ್ಯದಲ್ಲಿ ನೋಡ್ತೇವೆ, ಹರ್ಮಗದೋನಿ ಎಂಬಂಥ ಒಂದು ಸ್ಥಳದಲ್ಲಿ ಒಂದು ಮಹಾಯುದ್ಧ ನಡೀತದೆ. ಅದು ಇಸ್ರಾಯೇಲಿಗೆ ವಿರುದ್ಧವಾಗಿ ಜಗತ್ತಿನ ಎಲ್ಲ ದೇಶಗಳು ಒಟ್ಟಿಗೆ ಸೇರಿ ಬರುವಂಥ ಒಂದು ಸನ್ನಿವೇಶ ಆಗಿರ್ತದೆ. ಅದರ ಒಳಗೆ ಗುಂಪು ಗುಂಪು ಯುದ್ಧಗಳು ಎಷ್ಟೋ ನಡೀತವೆ, ಆದರೆ ಇನ್ನೂ ಅನೇಕ ಯುದ್ಧಗಳು ನಡೀತವೆ. ಆದರೆ ಆ ಯುದ್ಧಕ್ಕೆ ಒಂದು ಮುನ್ಸೂಚನೆಯಾಗಿ ಈ ನಡೆದಂಥ ಯುದ್ಧಗಳನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಎಲ್ಲ ಯುದ್ಧಗಳು Jerusalem ಸುತ್ತಮುತ್ತಲು, Jerusalem ಇಗೆ ಸಂಬಂಧಪಟ್ಟಂತೆ ಅಥವಾ ಇಸ್ರಾಯೇಲ್ ದೇಶಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಯುದ್ಧಗಳು ನಡೀತವೆ ಎಂಬುದು ಕೂಡ ದೇವರ ವಾಕ್ಯದಲ್ಲಿ ಹೇಳಿರುವಂಥ ಸತ್ಯ. ಹಾಗಾಗಿ ನಾವು ಸ್ಪಷ್ಟವಾಗಿ ನೋಡಿದ್ದೇವೆ, ಎರಡು ಮಹಾಯುದ್ಧಗಳು ಅದು ಅಂತ್ಯಕಾಲದ ಒಂದು ಲಾಸ್ಟ್ ಟೈಮನ್ನು ಸೂಚಿಸುವಂಥ ಯುದ್ಧಗಳಾಗಿದ್ದಾವೆ. ಇನ್ನು ಕೂಡ ಯುದ್ಧಗಳು ನಡೀತವೆ, ಯುದ್ಧ ಸುದ್ದಿಗಳು ಬರ್ತವೆ. ಆದರೆ ಇದನ್ನೆಲ್ಲ ನೋಡುವಾಗ ನಮಗೆ ವಾಕ್ಯ ಸತ್ಯ, ಪ್ರವಾದನೆ ಸತ್ಯ, ಎಲ್ಲ ಪ್ರವಾದನೆಗಳು ನೆರವೇರುವುದಕ್ಕೆ ಇವೆಲ್ಲ ನಡೀತಾ ಇದ್ದಾವೆ. ಮತ್ತು ಈಗಾಗಲೇ ನಡೆದಿರುವಂಥದ್ದು ಯೇಸು ಕ್ರಿಸ್ತನ ಮರಳಿ ಬರೋಣವನ್ನು ಮತ್ತು ಆ ಕಾಲ ಹತ್ತಿರವಾಗಿದೆ ಎಂಬುದನ್ನು ಸೂಚಿಸುವಂಥ ಲಕ್ಷಣಗಳಾಗಿದ್ದಾವೆ ಎಂಬುದನ್ನು ಕೂಡ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಾವು ಸಿದ್ಧರಾಗಲಿಕ್ಕೆ ಕೂಡ ಇದು ನಮಗೆ ಅವಕಾಶ. ನೆರವೇರಿದ್ದಾವೆ, ನೆರವೇರ್ತಾ ಇದ್ದಾವೆ, ಇನ್ನು ಮುಂದೆ ಕೂಡ ಉಳಿದಿದ್ದು ನೆರವೇರ್ತದೆ. ಆತನ ಬರುವಿಕೆ ಖಂಡಿತ ನೆರವೇರ್ತದೆ. ಹಾಗಾಗಿ ನಾವು ಅಂತ್ಯಕಾಲದಲ್ಲಿ ಇದ್ದೇವೆ ಮಾತ್ರವಲ್ಲ, ಅಂತ್ಯಕಾಲದ ಅಂತ್ಯ ಸಮಯದಲ್ಲಿ ಇದ್ದೇವೆ ಎಂಬುದನ್ನು ಹೇಳಿದರೆ ಅದು ಬಹಳ ಸ್ಪಷ್ಟವಾಗಿರ್ತದೆ, ಸರಿಯಾಗಿರ್ತದೆ ಎಂಬುದಾಗಿ ನಂಬ್ತಾ ಇದ್ದೇನೆ.
ಅಂತ್ಯದ. ಆಮೇನ್. ಪ್ರೀತಿಯ ವೀಕ್ಷಕರೇ, ಎರಡನೇ ಮಹಾಯುದ್ಧದ ಕುರಿತಾದಂಥ ವಿಷಯವನ್ನು ದೇವಸೇವಕರು ನಮಗೆ ಹೇಳಿದರು. ಖಂಡಿತವಾಗಿ ಇದು ಒಂದು ನಮ್ಮನ್ನು ಸಿದ್ಧಪಡಿಸುವಂಥದ್ದು. ಯಾಕಂದರೆ ಕರ್ತನ ಬರೋಣ ಇನ್ನೇನು ಬಹಳ ಹತ್ತಿರದಲ್ಲಿ ನಾವಿದ್ದೇವೆ. ನಾವು ಸಮಯವನ್ನು ವ್ಯರ್ಥ ಮಾಡದೆ ಅಥವಾ ಸಮಯವನ್ನು ಬೆಲೆಯುಳ್ಳದೆಂಬುದಾಗಿ ತೆಗೆದುಕೊಂಡು ನಾವು ಕ್ರಿಸ್ತನ ಬರೋಣಕ್ಕೆ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಣ ಮತ್ತು ಇತರರನ್ನು ಕೂಡ ಸಿದ್ಧಪಡಿಸೋಣ ಎಂಬುದಾಗಿ ನಾವು ಹೇಳ್ತೇವೆ. ಈ ಒಂದು ಅವಕಾಶ, ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಾವು ಅಂತ್ಯಕಾಲದ ಅನೇಕ ವಿಷಯಗಳನ್ನು ತಿಳ್ಕೊಂಡೆವು. ಇವತ್ತು ಎರಡನೇ ಮಹಾಯುದ್ಧದ ಕುರಿತಾಗಿ ತಿಳ್ಕೊಂಡೆವು. ನಮ್ಮನ್ನು ಎಚ್ಚರಿಸುವಂಥ ಒಂದು ವಿಷಯವಾಗಿರ್ತದೆ. ಆದ್ದರಿಂದ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಣ. ಈ ಕಾರ್ಯಕ್ರಮದಲ್ಲಿ ಬಂದು ನಮಗೆ ಎರಡನೇ ಮಹಾಯುದ್ಧದ ಕುರಿತಾದಂಥ ಒಂದು ಸಂಕ್ಷಿಪ್ತವಾಗಿ ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು.
Praise the Lord.
Praise. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.